Friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಬನ್ನಿ, ನಮ್ಮ ಅತ್ತೆ ಮನೆ home tour ಮಾಡ್ತೀನಿ. ಇದೇ ನಮ್ಮ ಅತ್ತೆ ಮನೆ ನೋಡಿ. ಇದು ರೋಡು, ಮೈನ್ ರೋಡು. ಮೈನ್ ರೋಡಲ್ಲೇ ಲಾಸ್ಟ್ ಮನೆ ನಮ್ಮದೇ. ಮನೆ ಮುಂದೆ ಒಂದು ದೊಡ್ಡದು ಅಶೋಕ ಟ್ರೀ ಒಂದಿದೆ, ಅಶೋಕ ಮರ ಅಂತ ಹೇಳ್ಬಿಟ್ಟು ಇದಕ್ಕೆ. ನೋಡಿ, ಇದು ಗೇಟ್. ಇದು ಬರ್ತಿದ್ದಂಗೆ ಇದು ಕೆಳಗಡೆ ಸಂಪಿದೆ. ಈ ಕಡೆ ಎಲ್ಲ ಖಾಲಿ ಜಾಗ. ಇದೆಲ್ಲ ಗಿಡಗಳು ಹಾಕೋದು. ಬಂದಾರ್ಲಜ್ಜಿ ಇಲ್ಲೇ ಇರ್ತಾಳೆ, ಅಜ್ಜಿ ಇಲ್ಲೇ ಮಲ್ಕೊತಾಳೆ ಆಚೆ ಕಡೆನೇ. ನಾವು ಯಾರು ಇರಲ್ಲ, ಅದಕ್ಕೆ ಅವರೆಲ್ಲ ಇರ್ತಾರೆ. ತುಳಸಿ ಗಿಡ ಇದು. ಈ ಸೈಡೆಲ್ಲ ಫುಲ್ಲು ಹೂವಿನ ಗಿಡ ಇತ್ತು, ಇವಾಗ ಇಲ್ಲ. ಇದು ಮೈನ್ ಡೋರು. ಈ ಕಡೆ ಒಂದು ಕಿಟಕಿ ಇದೆ ಇಲ್ಲಿ ದೊಡ್ಡದು. ಏನ್ ಕಸ ಸೊಂಡವ? ಇದು ಹಾಲಿದು. ಇದು ಒಂದು ರೂಮು. ಈ ಕಡೆ ಒಂದು ಕಿಟಕಿ ಇದೆ. ಇದೆಲ್ಲ ಫುಲ್ ಹಾಲು ಇದು. ಇದೊಂದು ರೂಮು. ಇದು ದೇವ್ರ ಮನೆ ಇದು. ಇದು ಹಳೇದೊಂದು ಬೀರು ಇದು.
ನೋಡಿ, ಇಲ್ಲಿ ಇನ್ನೂ ದೇವ್ರ ಫೋಟೋಸ್ ಎಲ್ಲ ಇದ್ದಾವೆ. ನೋಡಿ, ಎಲ್ಲ ದೇವ್ರ ಫೋಟೋಸೇ. ಇದು ನೋಡಿ, ಇದು ಇದು ಅಕ್ಕ ನರಸಮ್ಮ అంటే ఎవరు? ಅವು ಶೈಲಿಲ್ಲ, ನಮ್ಮ ಅಜ್ಜಿ ತಂಗಿ ಇದು. ಚಿನ್ನ ಪಾಪ ಕಂಟೆ వాళ్ళిద్దరు అక్కల చెల్లెండ్లా? ಹಾಂ, ಗುಡ್ಡಮ್ಮ ಶೆಲ್ಲಿಲ್ಲ. ಗುಡ್ಡಮ್ಮ ಅಂದರೆ ನಮ್ಮ ಅತ್ತೆ ಫ್ರೆಂಡ್ಸ್, ನಮ್ಮ ಅತ್ತೆಯವ್ರ ತಂಗಿ ಇದು. ಇದು ನನಗೆ ಗೊತ್ತಿಲ್ಲ, ಇದು ಅಜ್ಜಿ ಇದು. ಇದು ನಮ್ಮ ಅತ್ತೆಯವರ ಅಮ್ಮ ವೆಂಕಟಮ್ಮ ಅಜ್ಜಿ ಇದು. ನಮ್ಮ ಅತ್ತೆ ಇದ್ರಲ್ಲ ಅವ್ರ ಅಮ್ಮ ಇದು. ಇದೆಲ್ಲ ದೇವ್ರ ಫೋಟೋಸು, ಎಷ್ಟೊಂದು ದೇವ್ರ ಫೋಟೋಸ್ ಇದೆ. ಇವ್ರ ಮಗಳನ್ನ ನಾನು ಇವಾಗ ತೋರಿಸ್ತೀನಿ ಬನ್ನಿ. ಇವರು ಇವರೇ ಅವರ ಮಗಳು, ಇದು ಅವ್ರ ತಮ್ಮ, ಇವರ ಅಕ್ಕನ ಮಗಳೇ ಇವರು. ಇದು ನಮ್ಮ ಅಜ್ಜಿ, ನಮ್ಮ ತಾತ. ಹೆಂಗೆ ಹೇಳ್ಬೋದು, ಹ್ಞೂ ನಮ್ಮ ಅಮ್ಮವ್ರ ಅಪ್ಪ ಇದ್ದಾರಲ್ಲ, ನಮ್ಮ ಅಮ್ಮವ್ರ ಅಪ್ಪ ಇವರು ಒಂದೇ ತಾಯಿ ಮಕ್ಕಳು. ಇವರು ಅದೇ ಅಜ್ಜಿ ತೋರಿಸಿದ್ನಲ್ಲ ಅಜ್ಜಿ, ನಮ್ಮ ನಮ್ಮ ಅಮ್ಮವ್ರ ಅಪ್ಪ ಒಂದೇ ತಾಯಿ ಮಕ್ಕಳು. ಹಾಂ, ಇದೊಂದು ರೂಮು, ಫ್ರಿಜ್ಜ್ ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಫ್ರಿಜ್ಜ್. ಅಯ್ಯಯ್ಯೋ, ಇದು ಕಿಚನ್. ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನಾವೆಲ್ಲ ಹೆಂಗಂದ್ರೆ ಹಂಗೆ ಅಡುಗೆ ಮಾಡಿ ಇಟ್ಟಿದ್ದೀವಿ, ಜೋಡಿಸಿಲ್ಲ. ನಾವೆಲ್ಲ ಇಲ್ಲಿ ಇರಲ್ಲ, ಸುಮ್ಮನೆ ಇವಾಗ ಪೂಜೆಗೋಸ್ಕರ ಬಂದಿರೋದಷ್ಟೇ. ಇದು ಕಿಚನ್. ಇದು ಇದು ಫಸ್ಟ್ ಇಲ್ಲಿ ಚಿಮ್ನಿ ಇತ್ತು, ಅದಕ್ಕೆ ಅಲ್ಲಿ ಮೇಲೆ ಜಾಗ ಬಿಟ್ಟಿರೋದು, ಚಿಮ್ನಿ ಇತ್ತು. ಆಮೇಲೆ ಇವಾಗೇನೋ ಚಿಮ್ನಿ ತೆಗೆದುಬಿಟ್ಟಿದ್ದಾರೆ, ಯೂಸ್ ಮಾಡಲ್ಲ. ಈಗ ಅಡುಗೆ ಮಾಡಿದ್ನಲ್ವ, ಇದು ಕಿಚನ್. ಇದು ಆಮೇಲೆ ಈ ಕಡೆ ಆಚೆ ಕಡೆ ಜಾಗ ಇದೆ. ಇದ್ಮೇಲೆ ಮೇಲೆ ಹೋಗೋದಕ್ಕೆ ಇದು ಸ್ನಾನದ ರೂಮ್, ಇದು ವಾಶ್ರೂಮು ಮತ್ತು ಸ್ನಾನದ ರೂಮ್ ಇದು. ಈ ಕಡೆ ಒಂದು ವಾಶ್ರೂಮ್ ಇದೆ, ಎರಡಿದೆ ವಾಶ್ರೂಮು. ಇದೆಲ್ಲ ಗಿಡಗಳು ಫ್ರೆಂಡ್ಸ್. ನೋಡಿ, ಇದೆ ಹತ್ತಿ ಗಿಡ ಇದು. ಈ ಕಡೆ ಜಾಗ ಇದೆ. ಹಿಂಗೆ ಬಂದರೆ ಮಾಡಿ ಮೇಲೆ ನಾವು ಯಾರು ಇರಲ್ವಲ್ಲ, ಅದಕ್ಕೆ ತುಂಬ ಜಾಸ್ತಿ ಗಲೀಜಿದೆ ಇಲ್ಲಿ. ಇದೆಲ್ಲ ಮಾಡಿ ಮೇಲೆ ಅದು ಚಿಮ್ನಿ ನಾನು ತೋರಿಸಿದ್ನಲ್ಲ, ಆ ಚಿಮ್ನಿದಕ್ಕೆ ಇದು.
ಚಿಕ್ಕಮ್ಮ
ಹಾಂ
ಮೇಲ್ಗರ್ಕ್ ಹೋಗಿದ್ದ ಏಕೆ?
ಹ್ಞೂ ವಿಡಿಯೋ ಮಾಡೋಣಂತ.
ನಾನು ಬದ್ಲ
ನೀನು ಬಾ, ಈಗ ಬಂದಿದ್ಯಾ, ವಿಡಿಯೋ ಆನಲ್ಲಿದೆ. ಏನು ಹೇಳ್ತೀಯ ಏನು ಹೇಳ್ತೀಯ ಹೇಳು.
ವಿಹಾನ ಕರ್ಕೊಂಡು ಬರ್ತೀನಿ ಇರು.
ఈ పూలు ఎన్నేళ్ళు ఇంకా ఉండవుకా? ఈ పూలు నేను పెండ్లే ఇచ్చినట్టు ఇంకా ఉండవు ఇవి. ఎన్నేళ్ళు ఇంకా ఉండవు ఇవి? ఈ పూలు ఎన్నేళ్ళు ఇంకా ఉండవుకా?
అయ్యి తిరిగి తెచ్చింది అట్లా.
ఏ నేను పెండ్లే ఇచ్చినట్టు ఇంకా ఇవే ఉండవి. ಒಂದು ಐದು ವರ್ಷ ಆಯಿತು, ಹದಿನೈದು ವರ್ಷ ಅಲ್ಲ. ಪ್ಲಾಸ್ಟಿಕ್ ಪೂಲ್ಕಾ? ಹಾಂ. ಈ ಫೋಟೋಗಳೆಲ್ಲ ತುಂಬ ವರ್ಷದ್ದು ಇದೆಲ್ಲ. ಇದೆಲ್ಲ ಒಂದು ನಲ್ವತ್ತು ವರ್ಷ ಫೋಟೋಗಳಿವು, ನಲ್ವತ್ತೈವತ್ತು ವರ್ಷ ಫೋಟೋಗಳಿವೆಲ್ಲ, ಹಳೇ ಫೋಟೋಗಳು. ಇದು ಇನ್ನೂ ಜಾಸ್ತಿ ವರ್ಷ ಫೋಟೋ ಫ್ರೆಂಡ್ಸ್ ಇದು.
ಇರು ಚಿಕ್ಕಮ್ಮ, ನಾನು ಬರ್ತೀನಿ. Good morning, good morning, good morning, good morning. ಅಷ್ಟೇ.